ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಒಂದು ಒಳ್ಳೆ ಲಿಕ್ವಿಡ್ ತೊಗೊಂಬಂದಿದ್ದೀನಿ. ಮನೆ ಕ್ಲೀನ್ ಮಾಡಬೇಕು, ಉಜ್ಜೋದು ತಿಕ್ಕೋದು ತುಂಬ ಕಷ್ಟ ಆಗುತ್ತೆ. ತಿಂಗ್ಳಾನ್ಗಟ್ಟಲೆ ಈ ಲಿಕ್ವಿಡ್ ಇಟ್ಕೋಬೇಕು, ಆಗ ಮಾಡಿ ಆಗ ಬಿಸಾಕೋದು ನನಗಿಷ್ಟ ಆಗಲ್ಲ. ಅದರಿಂದ ನನಗೆ ಒಂದು ಸ್ವಲ್ಪ ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಂದೊಳ್ಳೆ ಲಿಕ್ವಿಡ್ ತೋರಿಸಿ ಅಂದರೆ ಮಾಮೂಲಿ ನಿಂಬೆ ಹಣ್ಣಿಂದು ತೋರಿಸ್ತಾ ಇದ್ದೀನಿ. ನಿಂಬೆ ಹಣ್ಣಿಂದು ಈ ರೀತಿ ವೇಸ್ಟು ಚಿತ್ರಾನ್ನ ಜ್ಯೂಸ್ ಮಾಡಿರೋದು ಇಟ್ಕೊಂಡಿರ್ತೀರಲ್ವ, ಅದಕ್ಕೇ ನಾನೊಂದು ಸ್ವಲ್ಪ ಅಡುಗೆ ಸೋಡಾ ಒಂದು ಎರಡು ಮೂರು ಚಿಟಿಕೆ ಆದರೆ ಸಾಕು. ಆಮೇಲೆ ಯಾವುದೇ ಶಾಂಪು ಆಗಲಿ ಸ್ನೇಹಿತರೆ, ಯಾವುದೇ ಶಾಂಪು ಆಗಲಿ ಅದನ್ನು ಹಾಕ್ಕೊಳ್ಳಿ, ಆ ಪರಿಮಳನೇ ಬೇರೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಜಿರಳೆ ಅಲ್ಲಿ ಯಾವುದು ಹತ್ತಿರಕ್ಕೆ ಬರಲ್ಲ ಸ್ನೇಹಿತರೆ. ಎಷ್ಟೋ ಜನ ಹೇಳ್ತಾರೆ ಕಿಚನಲ್ಲಿ ಅಲ್ಲಿ ಜಿರಳೆ ಕಾಣಿಸ್ತಾನೆ ಇಲ್ಲ ಮೇಡಮ್, ಇರುವೆಗಳಂತೂ ಇಲ್ಲೇ ಇಲ್ಲ, ನುಸಿ ಒಂದು ನುಸಿ ಅಂತ ಸಣ್ಣಗೆ ಈ ಹಣ್ಣುಗಳಲ್ಲಿ ಬಂದು ಕೂತ್ಕೊಳ್ಳೋಂಥ ಸಹ ಇಲ್ಲ ಮೇಡಮ್ ಅಂತ ಹೇಳಿದ್ರಿ. Thank you so much. ಈ ರೀತಿ ಒಳ್ಳೊಳ್ಳೆ ಲಿಕ್ವಿಡ್ಗಳನ್ನ ನಾನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಆಸೆನೇ ನನ್ನ ಆಸೆ. ನೀವು ಕೇಳಿದ್ದಕ್ಕೆ ನಾನು ಈ ಲಿಕ್ವಿಡನ್ನು ಮಾಡಿ ಕಳಿಸ್ತಾ ಇದ್ದೀನಿ. ವಿಡಿಯೋನ ನೋಡಿ ನಿಮ್ಮ ಮನೆಗೆ ಬಳಸ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಹೀಗೆ ಒಳ್ಳೊಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವೇನು ಮಾಡಬೇಕು, komalasowjanya YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು, ಲೈಕು ಆ್ಯಂಡ್ ಶೇರು. ಈ ಥರ ಎಷ್ಟೋ ಜನಕ್ಕೆ ಗುಡ್ ಟಿಪ್ಸ್ ಬೇಕೇ ಬೇಕಾಗತ್ತೆ. ಅವರಿಗೆಲ್ಲ ಇದನ್ನು ಲಿಂಕನ್ನು ಕಳಿಸಿ ಅವರಿಗೆ ಸಪೋರ್ಟ್ ಸಪೋರ್ಟ್ ಮಾಡಲಿಕ್ಕೆ ಒಂದು ಅವಕಾಶನ ಮಾಡಿಕೊಡಿ ಅಂತ ಕೇಳ್ತಾ, ಈ ರೀತಿ ತುಂಬಿ ಇಟ್ಕೊಂಡ್ಬಿಟ್ರೆ ಅಂತೂ ಎಲ್ಲಿ ನಿಮಗೆ ಕ್ಲೀನ್ ಮಾಡಬೇಕಂದಾಗ ನೀವು ಯಾವ್ದು ಬೇಕಾದರೂ ಕ್ಲೀನ್ ಮಾಡೋ, ಫ್ರಿಡ್ಜಿಂದ ಹಿಡಿದು ಡಿಶ್ ವಾಷರಿಂದ ಹಿಡಿದು ಓವನ್ ಇರಲಿ, ಗ್ಯಾಸ್ ಸ್ಟವ್ ಆಗಲಿ, ಮಿಕ್ಸಿ ಆಗಲಿ, ಯಾವ್ದು ಬೇಕಾದರೂ ಕ್ಲೀನ್ ಮಾಡ್ಕೋಬೋದು ಸ್ನೇಹಿತರೆ. ಬಾಗಿಲೆಲ್ಲ ಒರೆಸ್ಕೊಳ್ಬಹುದು. ಈ ರೀತಿ ಒಳ್ಳೆ ಲಿಕ್ವಿಡು ಮತ್ತು ಬೇಗ ಕೆಡಲ್ಲ, ಸ್ಮೆಲ್ ಬರಲ್ಲ, ಏನೂ ಇಲ್ಲ. ಈ ರೀತಿ ಲಿಕ್ವಿಡ್ ಮಾಡಿ ಈ ಥರ ಶೇಖರಣೆ ಮಾಡಿ ಇಟ್ಕೊಂಡ್ಬಿಡಿ. ನಿಮ್ಗೆ ಯಾವಾಗ ನಿಮಗೆ ಸಮಯ ಸಿಗುತ್ತೋ ಅವಾಗೆಲ್ಲ ನೀವು ಒರೆಸ್ಕೊಳ್ತಾ ಇರ್ಬೋದು. ಪಳ ಪಳ ಹೊಳೆಯುತ್ತೆ. ಖಂಡಿತವಾಗ್ಲೂ ನಿಮ್ಮ ಕೈ ಬೆರಳಾಗಲಿ ಏನೂ ನಿಮಗೆ ಹಾನಿ ಆಗಲ್ಲ. ಅಯ್ಯೋ ಇಷ್ಟೊಂದು ಚೆನ್ನಾಗಿರೋದು ಪ್ರಾಡಕ್ಟು ಅಂತ ನಾವು ಬೇರೆ ಪ್ರಾಡಕ್ಟುಗಳ ಬಗ್ಗೆ ಹೇಳ್ತೀವಲ್ವ, ಅದಕ್ಕೆ ಇದು ಹೋಮ್ ಮೇಡ್ ಲಿಕ್ವಿಡ್ ಅಂತ ಹೇಳ್ತಾ ಇದ್ದೀನಿ. ಯಾವಾಗ ಬೇಕಾದರೂ ಕ್ಲೀನ್ ಮಾಡ್ಕೋಬೋದು, ಎಲ್ಲಿ ಬೇಕಾದರೂ ಕ್ಲೀನ್ ಮಾಡ್ಕೋಬೋದು. ಅಲ್ಲಿ ಜಿರಳೆ ಅನ್ನೋದು ನಿಮ್ಮ ಮನೆ ಹತ್ರ ಸುಳಿಯೋದೇ ಇಲ್ಲ ಸ್ನೇಹಿತರೆ. ನಿಮ್ಮ ಕೈಗೂ ಏನೂ ಹಾನಿ ಆಗಲ್ಲ, ತುಂಬ ತಿಕ್ಕಬೇಕನ್ನೋದು ಏನೂ ಇಲ್ಲ ಸ್ನೇಹಿತರೆ. ನೀಟಾಗಿ ಪಳ ಪಳ ಅಂತ ನಿಮ್ಮ ಕಿಚನ್ ಹೊಳೆಯುತ್ತೆ. ನೀವು ಮಾಡಿ ನನಗೆ ಇದೇ ರೀತಿ ಕಮೆಂಟ್ಸ್ ಮಾಡಿ, ನಿಮ್ಗೆ ಯಾವ ರೀತಿ ಏನೇನು ಬೇಕು ನೀವು ತಿಳಿಸಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಲೈ ಮಾಡ್ತೀನಿ.